ಪಾವನ ಚರಿತೆಗೆ ಅನಿಲೆ ಕಾರುದ ಕರುಣದ ಜಪನು ಮಾತೆಯ ಭಾವದುದಿಯೊಳಿ ಎಂದು ಬರುವ ಶಯನವು ಮರೆಗೊಂಡೆವು ಕರುಣಿಸುವೆ ಅಭಯವ
ಜಯ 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 ಜಯ
ವಿನಾಶಾನಾಂ ಶಕ್ತಿಭೂತೆ ಸನಾತನೆ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ.
ಜಯ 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 ಜಯ.
ತಾಳಿ ಧೈರ್ಯವ ತೊರಬ ಬೇಳಬಾರದೆ ಹೌದ ಕಷ್ಟವ ಕೇಳಿಗೊಮ್ಮೆ.
ಬ್ರಹ್ಮ
ಅಮ್ಮ
ನಾರಾಯಣ
ತಾಯೇ
ಮಹೇಶ್ವರ
ಜನನಿ
ಇಂದ್ರಾದಿ ಸುಮನಸರೇ
ಜಗನ್ಮಾತೆ.
ಏಳಿ ಎದ್ದೇಳಿ ಸದ್ಧೈರ್ಯವನ್ನು ಹೊಂದಿರಿ. ನೀವೆಲ್ಲವರು ಒಂದಾಗಿ ನಿಮ್ಮಲ್ಲಿ ಸುಪ್ತವಾಗಿದ್ದ ದಿವ್ಯ ಚೇತನವನ್ನೇ ಹೊರಗಡೆ ಇದ್ದೀರಿ.
ಹೌದಮ್ಮ.
ಆ ಸತ್ವವೆಲ್ಲವೂ ನಭದಲ್ಲಿ ಒಂದಾಗಿ ನಾರಿ ರೂಪವನ್ನಾಂತು ಅಷ್ಟಭುಜೆಯಾಗಿ ನಾನೇ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಪ್ರಸನ್ನಳಾಗಿದ್ದೇನೆ.
ಹೌದಮ್ಮ.
ಮಕ್ಕಳೇ, ಕಣ್ಣಂಚಿನಲ್ಲಿ ಕಣ್ಣೀರ ಧಾರೆ, ರಸನೆಗೆ ತೆಗೆದಡವರಿಕೆ, ತನುವಿಗೆ ತರ ಕಂಪನ, ಕಷ್ಟದ ಭೀತಿಯೇ.
ಹೌದಮ್ಮ.
ಯಾರಿಂದ ಏನಾಯಿತು ಹೇಳಿ ಪರಿಹರಿಸಿಕೊಡುತ್ತೇನೆ.
ಅಮ್ಮ
ಮಾದಲಾಲಿಸು ಖಳ ಮಗೆಯನು ವಿಲಾಸ ಜಿತಿಗ ಬಲ ಬಲ ದೇವಿಯ ದುರದಾದ ಎಲ್ಲ ಎದೆಗಳಿದಿಗನು ಭೀತಿಯೋ ಮಾದೇ.
ಅಮ್ಮ, ನಮಗೊದಗಿದಂತಹ ದುಸ್ಥಿತಿಯನ್ನು ಹೇಗೆ ವಿಸ್ತರಿಸಬೇಕು ಒಂದು ಅರ್ಥವಾಗುವುದಿಲ್ಲ.
ಹ್ಮ್ ಹ್ಮ್ ಆ
ಶೋಣಿತಾಪುರದ ಅರಸಿ ಮಾಲಿನಿಗೆ ಮಗನಾಗಿ ಹುಟ್ಟಿಕೊಂಡಂತಹ ಮಹಿಷನೆನ್ನುವಂತಹ ದಾನವನು ಬ್ರಹ್ಮನಿಂದಲೇ ವರ ಸಂಪಾದನೆಯನ್ನು ಮಾಡಿಕೊಂಡು ಅನ್ಯಾಯ ಅನಾಚಾರ ಅಧರ್ಮಗಳನ್ನೇ ಮಾಡುತ್ತಾ ಲೋಕ ಕಂಟಕನಾಗಿ ಮೆರೆದಾಡಿದ್ದಾನಮ್ಮ.
ಹ್ಮ್ ಆ
ಆತನ ಅಟ್ಟುಳಿಯಿಂದ ಧರ್ಮ ಅನ್ನುವಂತಹ ಗೋವು ಕಾಲ್ಮುರಿದು ಬಿದ್ದಿದೆ.
ಹ್ಮ್
ಅಧರ್ಮ ಅನ್ನುವಂತಹ ವ್ಯಾಘ್ರ ಬಾಯ್ತೆರೆದು ಗರ್ಜಿಸುವುದಕ್ಕೆ ಆರಂಭಿಸಿದೆ.
ಹ್ಮ್
ಪಾತಾಳವನ್ನು ಸೇರಿದಂತ ದೈತ್ಯ ಉರಗಾದಿಗಳ ಹೆಡೆಯನ್ನು ಮೆಟ್ಟಿದ್ದಾನಮ್ಮ.
ಹ್ಮ್ ಆ
ಮಂಡಲಾಧಿಪರ ಮಂಡೆಯನ್ನು ಬಾಗಿಸಿದ್ದಾನೆ.
ಹ್ಮ್
ಇಂದ್ರಾದಿ ಸುಮನಸರನ್ನೇ ಸ್ಥಾನ ಭ್ರಷ್ಟರನ್ನಾಗಿಸಿದ್ದಾನೆ. ಸೂರ್ಯ ಚಂದ್ರರ ಚಲನೆಯನ್ನೇ ಸ್ತಂಭಿಸಿದ್ದಾನೆ.
ಆ
ದುಷ್ಟನಾದಂತಹ ಮಹಿಷನನ್ನು ನಾಶಗೊಳಿಸಿ ನಮಗೆ ರಕ್ಷಣೆ ಕೊಡಬೇಕಮ್ಮ.
ಆ ರೀತಿ ಆ ರೀತಿ ಮಕ್ಕಳೇ, ವಿಧಿಯ ಬಲಬಲದಿಂದ ಕಬ್ಬಿದ ಮಹಿಷ ಅನ್ಯಾಯವನ್ನು ಸಿಗುತ್ತಿರುವನೆ.
ಅಮ್ಮ. ಹೌದಮ್ಮ,
ಧರೆಯ ಯಜ್ಞ ಯಾಗಾದಿಗಳನ್ನೆಲ್ಲ ಹಾಳು ಸಿಗಿದಾನೆ.
ಹೌದು ತಾಯಿ,
ಮೂರು ಲೋಕಗಳನ್ನು ಗೋಳುಗೊಳಿಸುತ್ತಿರುವನೆ.
ನಿಜವಮ್ಮ,
ಸೂರ್ಯ ಚಂದ್ರಮರ ಸಂಚಾರಕ್ಕೆ ತಡೆ ಒಡ್ಡಿದ್ದಾನೆ.
ಸತ್ಯ ತಾಯಿ.
ನೀವ್ಯಾರು ಭಯಪಡಬೇಡಿ. ಲೋಕಕಂಟಕನಾದ ಮಹೇಶನನ್ನು ವಂದಿಸಿ ಕ್ಷಮೆಯ ಕ್ಷೇಮವನ್ನು ಸ್ಥಿರಗೊಳಿಸ್ತೇನೆ. ನಿರ್ಭೀತರಾಗಿರಿ.
ಜಯ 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 ಜಯ
ಎನಲು ಜಯ ಜಯ ಎನ್ನುತ್ತ ಸಕಲ ಮಣಿಯಲಾಗಿಯೇ
ಜಯ ಜಯ
ಜಯ ಜಯ
ವಿಶ್ವಕರ್ಮನು ಘನಧರದಿರೋಪಿಸುವ ಭೂಷಣ ವದನ ಅರ್ಪಿತ. ಜಯ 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 ಜಯ.
ಜಯ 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 ಜಯ.
ರಾಜ ಭವ ಸುರಪ ಮುಖ್ಯರೇ, ನಮ್ಮ ಭಕ್ತಿಗೆ ಒಲಿದಂತ ಮಹಾಮಾತೆ ಅಂಬರದಿಂದ ಕುಂಭಿನಿಗಿಳಿದು ಬಂದು ತುಂಬು ಮನಸ್ಸಿನಿಂದ ಅಭೇದ ನುಡಿಯನ್ನಾಡುವಾಗ ಮನ ತುಷ್ಟಿ ಹೊಂದಿದವರು ನಾವು.
ದೇವ ಆ ಆ ಸತ್ಯ
ನಿರಾಭರಣ ಸುಂದರಿಯಾದಂತಹ ಈಕೆಯನ್ನು ಶೃಂಗರಿಸುವುದಕ್ಕಾಗಿ ವಿಶ್ವಕರ್ಮನೇ ವಸನ ಭೂಷಣಗಳನ್ನು ತಂದೊಪ್ಪಿಸಿದವನಿದ್ದಾನೆ.
ನಿಜ.
ದೇವ ನಾರಿಯರು ಅಮ್ಮನನ್ನು ಶೃಂಗರಿಸಿದ್ದಾಗಿದೆ.
ಆ
ಅವರವರ ಕೊಡುಗೆಯನ್ನು ಆಯಿತು. ನಮ್ಮಿಂದ ಏನಾದರೂ ಕೊಡಲ್ಪಡುವುದು ಬೇಡವೇ?
ಹರಿವಿರೂಪನೇ
ಬೇಗ
ವನಜನಾಭನು ಕರದ ಚಕ್ರವ
ಚಕ್ರಾಯುಧವನ್ನು ಸ್ವೀಕರಿಸಮ್ಮ.
ಪ್ರಣಯನಗ ತ್ರಿಶೂಲವನು
ತ್ರಿಶೂಲ ತಾಯಿ
ತನಗ ಗರ್ಭನು ಬ್ರಹ್ಮದಂಡವ ಎದ್ದು ವಂದಿಸನು.
ವಂದಿಸಿದ್ದೇನಮ್ಮ.
ವಿನಯ ಸಿಗುತ್ತಲೇ ಸುರಭಗುಳಿಜಯವ
ವಜ್ರಾಯುಧವಮ್ಮ.
ನಿಮಿಷರು ಯಜ್ಞಯುಧಗಳ ಮಣಿದು ಮಾತೆಯ ಪದ ತೊಳಿರಿದುದ ನುಡಿದಿದರು ಭಯದಿಗೆ. ಜಯ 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 ಜಯ.
ಜಯ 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 ಜಯ.
ಸುಮನಸರೇ, ನಾವಿಟ್ಟಂತಹ ಆಯುಧಗಳನ್ನು ಅಮ್ಮ ಅಷ್ಟಭುಜಗಳಲ್ಲಿ ಧರಿಸಿಕೊಂಡವಳಿದ್ದಾಳೆ.
ದೇವಾ.
ಹಾಗೆಂದು ರಣಕಣವನ್ನು ಸೇರುವಂತಹ ಸಂದರ್ಭದಲ್ಲಿ ಅಮ್ಮ ಕಾಲ್ನಡಿಗೆಯನ್ನು ಸಾಗಬಾರದು ಅನ್ನುವಂತಹ ಉದ್ದೇಶದಿಂದಲೇ ಪರ್ವತರಾಜನೇ ಕೇಸರಿಯಾಗಿ ಕಾಣಿಸಿಕೊಳ್ತೇನೆ ಅನ್ನುವ ಹಾಗೆ.